ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
जोर से बोलो, प्यार से बोलो, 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಭೀಮ್ ಬೋಲೋ.
ನಾವು ಹುಬ್ಬಳ್ಳಿ ಬಂದ್ ಮಾಡೋದ್ರ ಮುಖಾಂತರ ನಾವು ಮೊನ್ನೆ ಒಂದು ಅಮಿತ್ ಶಾ ಅವರ ಸಂಸತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಖಂಡಿಸಿ ನಾವು ಇವತ್ತ ಇಡೀ ಹುಬ್ಳಿ ಧಾರವಾಡನ್ನ ಬಂದ್ ಮಾಡಿದೀವಿ. ಏನಂತಂದ್ರ ಅವ್ರು ಹೇಳ್ತಾರ, ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆಗೈತಿ, ಅದನ್ನ ಬಿಟ್ಟು ದೇವ್ರ ಜಪ ಮಾಡಿದ್ರೆ ನಿಮ್ಗೆ 7 ಜನ್ಮದ ಸ್ವರ್ಗ ಸಿಗ್ತೈತೆ ಅಂತ ಹೇಳ್ತಾರ ಅಮಿತ್ ಶಾ ಅವ್ರ. ಅವ್ರಿಗೆ ನಾಚಿಗೆ ಬರ್ಬೇಕ. ಯಾಕಂದ್ರ ಅವ್ರು ಬಾಬಾ ಸಾಹೇಬ್ರು ಕೊಟ್ಟಂತ ಒಂದು ಸಂವಿಧಾನದ ಗ್ರಂಥದ ಮ್ಯಾಗ ಅವ್ರ ಕೈ ಇಟ್ಟು ಸಂವಿಧಾನಬದ್ಧವಾಗಿ ಅವರು ಗೃಹ ಮಂತ್ರಿ ಆಗ್ಯಾರ. ಅವ್ರಲಿಂದ ಒಂದು ಗೃಹ ಮಂತ್ರಿ ಸ್ಥಾನವನ್ನ ತಗೊಂಡಾರಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹತ್ವ ಏನೈತಿ ಅನ್ನೋದು ಅವ್ರು ತಿಳ್ಕೊಬೇಕ. ನಾವ್ ಇವತ್ ಬಂದ್ ಮಾಡಿ ಯಾಕೆ ನಾವ್ ಇವತ್ ಬಂದ್ ಮಾಡ್ಯಾವಂದ್ರ ಈ ಬಿಸಿ ಎಲ್ಲರಿಗೂ ಮುಟ್ಬೇಕ.
ಯಾಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರ ದಲಿತರಿಗೆ ಮಾತ್ರ ಅಲ್ಲ, ಅಲ್ಪಸಂಖ್ಯಾತರಿಗೆ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಒಂದು ಸಂವಿಧಾನ, ಆ ಸಂವಿಧಾನಬದ್ಧವಾಗಿ ನಾವ್ ಏನ್ ಕೆಲ್ಸ ಜೀವನ ಮಾಡ್ತಾ ಇದ್ದೀವಿ, ಅದ್ರ ಪ್ರಕಾರ ಜೀವನ ಸುಖವಾಗೈತೆ ಅಂತ ನಾವ್ ಹೇಳ್ತಾ ಇದ್ದೀವಿ. ಅಮಿತ್ ಶಾ ಅವ್ರು ಹೇಳ್ತಾರ, ನಮಗ ನರಕ ನಿಮಗ ಸ್ವರ್ಗ ಸಿಗ್ತೈತೆ ಅಂತ ಹೇಳ್ತಾರ. ಅಮಿತ್ ಶಾ ಅವ್ರ, ನೀವೀಗ ಅಲ್ಲೇ ನಿಮ್ಮ ಅಯೋಧ್ಯೆ ಒಳಗ ರಾಮ ರಾಮ ಅಂತ ಜಪ ಮಾಡಿದ್ರಿ, ಆ ರಾಮ ನಿಮಗ ಸೋಲಿಸಿ ಓಡ್ಸ್ಯಾನ ಅಲ್ಲಿಂದ. ನಿಮಗೇನ್ ಸಿಕ್ತ? ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಪ ಮಾಡೋದಲ್ಲ, ನಮ್ಮ ರಕ್ತ ಕಣದಲ್ಲಿ, ನಮ್ಮ ಪ್ರತಿಯೊಂದು ರಕ್ತ ಕಣದಲ್ಲಿ ಬಾಬಾ ಸಾಹೇಬ್ರ ಹೆಸರೈತಿ. ಪ್ರತಿಯೊಬ್ರು ಬಾಬಾ ಸಾಹೇಬ್ರ ಹೇಳಿದಂತೆ ನಾವು ನಡಿತೇವಿ. ಅದರಿಂದ ಯಾರಿಗೂನು ತೊಂದರೆ ಆಗ್ಲಾರ್ದಂಗ ಇಡೀ ದೇಶದ ತುಂಬಾ ನಾವು ಹೋರಾಡ್ತಾ ಇದ್ದೀವಿ. ಹೇಳ್ತಾರ, ಆ ಏನು ಗೋಡ್ಸೆ ರಕ್ತದ ಕುಡಿಗಳು ಏನದಾರಲ್ಲ ಅವ್ರು ಹೇಳ್ತಾರ, ನೀವು ದಲಿತರು ಅಮಾಯಕರು, ಅವ್ರನ್ನ ಬಳಸ್ಕೊಳ್ತಾ ಇದ್ದಾರ ಕಾಂಗ್ರೆಸ್ ಪಕ್ಷದವ್ರು ಅಂತ ಹೇಳ್ತಾರ. ದಯವಿಟ್ಟು ದಲಿತರು ಅಮಾಯಕರದಾರ, ಆದ್ರ ಪ್ರಜ್ಞಾವಂತರದಾರ. ದಲಿತರು ಎಲ್ಲಿರ್ಬೇಕು, ಎಲ್ಲಿದ್ರ ನಮ್ಮ ಸಂವಿಧಾನ ಉಳಿತೈತಿ ಅನ್ನೋದ್ರ ಬಗ್ಗೆ ದಲಿತರಿಗೆ ಅರಿವೈತಿ. ಹಂಗಾಗಿ ನಾವೆಲ್ಲಾ ಸೇರಿ ಇವತ್ತಿನ ದಿವಸ ಇಡೀ ಹುಬ್ಳಿ ಧಾರವಾಡ ಬಂದ್ ಮಾಡೋದ್ರ ಮುಖಾಂತರ ಇಡೀ ದೇಶಕ್ಕ ಸಂದೇಶ ಕೊಡಕತ್ತೇವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರ ಪ್ರತಿಯೊಬ್ಬರಿಗೂ ತಂದೆ. ಇವ ಅಮಿತ್ ಶಾ ತನಗ್ ಬುದ್ಧಿ ಇದ್ರ ಇಷ್ಟಾಗ ತಿಳ್ಕೊಬೇಕಾಗಿತ್ತ. ಬಾಬಾ ಸಾಹೇಬ್ರು ತೀರ್ಕೊಂಡಾಗ 193 ದೇಶಗಳು ಅವ್ರ ರಾಷ್ಟ್ರಧ್ವಜವನ್ನು ಕೆಳಗಿಳಿಸ್ಯಾರಂದ್ರ ಅವ್ರಿಗೆ ಏನ್ ಮಹತ್ವ ಕೊಟ್ಟಾರು? ಇಡೀ ದೇಶದ ವಿಶ್ವಜ್ಞಾನಿ ಅನ್ನೋದು ಒಂದು ಅವ್ರಿಗೆ ಒಂದು ಪ್ರಶಸ್ತಿ ಕೊಟ್ಟಾರ. ಇದನ್ನ ಇಷ್ಟನ್ನು ತಿಳ್ಕೊಳ್ಳಾರ್ದಂತ ಅಮಿತ್ ಶಾಗ ತಿಳುವಳಿಕೆ ಇಲ್ಲ ಅಂದ್ರ ನಾವು ಹೆಣ್ಮಕ್ಳ, ದಲಿತ ಹೆಣ್ಮಕ್ಳ ನಿನ್ನ ಬುದ್ಧಿ ಕಲಿಸ್ತೇವಿ. ನೀ ಬಾ, ಎಲ್ಲಿವರೆಗೂ ನೀನ ರಾಜೀನಾಮೆ ಕೊಡಂಗಿಲ್ಲ, ಕ್ಷಮೆ ಕೇಳಂಗಿಲ್ಲ. ನಮ್ಮ ಹೋರಾಟ ವಜಾ ವಜಾ ಅವನು ವಜಾ ಮಾಡ್ಬೇಕು. ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಾವು ಹೇಳ್ತೀವಿ, ನೀವು ನಿಜವಾಗಿ ಬಾಬಾ ಸಾಹೇಬ್ರಿಗೆ ಒಂದು ಗೌರವವನ್ನ ಕೊಡಬೇಕು ಅನ್ನಂಗಿದ್ರ, ನೀವ್ ಹೇಳಿದ್ರಿ 2015ರಾಗ ನಾವು ಸಂವಿಧಾನ ಸಮರ್ಪಣಾ ದಿನವನ್ನ ಆಚರಣೆ ಮಾಡಕ್ ನಾವು ಕೊಟ್ಟೇವಿ ಅಂತ ಹೇಳ್ತಾರ ಶಾಸಕ ಬಿಜೆಪಿ ಅವರೆಲ್ಲ. ಅದು ಒಂದು ಮಾಡಿದ್ರ ಅದೇ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಂಗಲ್ಲ. ಪ್ರತಿ ಕ್ಷಣದಲ್ಲೂ ನೀವು ನಿಮ್ಮಲ್ಲಿರುವಂತಹ ಶಾಸಕರು ಪ್ರತಿ ಸಲ ಹೇಳಕತ್ತಾರ, ಸಂವಿಧಾನ ಚೇಂಜ್ ಮಾಡ್ತೇವಿ, ಸಂವಿಧಾನ ಬದಲಾವಣೆ ಮಾಡ್ತೇವಿ. ಅವ್ರಿಗೇನು ನೀವು ಶಿಕ್ಷೆ ಕೊಟ್ರಿ? ಮತ್ತ ಅವ್ರನ್ನ ಕರ್ಕೊಂಡ ಹೊಂಟಿರ್ ನೀವು. ನೀವ್ ಮಾಡೋದಲ್ಲ, ನಾವು ಶಿಕ್ಷೆ ಕೊಡ್ತೀವಿ. ಇಲ್ಲ ಅಂತಂದ್ರ ನೀವು ಅವ್ರನ್ನ ವಜಾಗೊಳಿಸಿ, ಅವ್ರನ್ನ ಸಂಸತ್ ಪದದಿಂದ ತೆಗೆದು ನೀವು ವಜಾಗೊಳಿಸಿದ್ರ ನಾವು ನಿಲ್ತೇವಿ. ಇಡೀ ದೇಶದ ತುಂಬಾ ಒಂದ ದಲಿತರದ್ ಒಂದು ಕಿಚ್ಚನ್ನ ಹರಡಿಸಾಕತ್ತೀರಿ. ಹಂಗ ಮಾಡ್ಬೇಡ್ರಿ. ಪ್ರಜಾಪ್ರಭುತ್ವದ ಅಡಿ ಒಳಗ ನೀವೇನ ಪ್ರಧಾನಮಂತ್ರಿ ಆಗಿದ್ರಿ, ಒಬ್ಬ ಚಾಮಾರ ವ್ಯಕ್ತಿನೂ ಪ್ರಧಾನಮಂತ್ರಿ ಆಗ್ಬೇಕಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಕೊಡುಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಪೇಪರ್ ಆಯುವಂತ ಒಂದು ವ್ಯಕ್ತಿ ರಾಷ್ಟ್ರಪತಿ ಆಗ್ತಾರ ಅಂದ್ರೆ ಬಾಬಾ ಸಾಹೇಬ್ರ ಕೊಡುಗೆ. ಕಟ್ಟ ಕಡೆ ವ್ಯಕ್ತಿಗೂ ಹಕ್ಕು ಸಿಗ್ಲಿ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡ್ಯಾರಂದ್ರ ಅವ್ರದ ಕಾಲ್ ತೊಳೆಯೋದಲ್ಲ, ಅವ್ರ ಹೆಸರು ಹೇಳೋದಲ್ಲ, ನಿಮ್ಮ ನಿಮ್ಮ ರಕ್ತ ಕಣದಲ್ಲಿನೂ ಅವರ ನೀವು ಹೆಸರನ್ನ ಜೋಡಿಸ್ಕೋಬೇಕು. ಮತ್ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಇಡೀ ದೇಶದ ಹೆಣ್ಣು ಮಕ್ಕಳು ತಿಳ್ಕೊರಿ, ದಲಿತ ಹೆಣ್ಣು ಮಕ್ಕಳಲ್ಲ, ಎಲ್ಲಾ ಜಾತಿ ಹೆಣ್ಣು ಮಕ್ಕಳು ತಿಳ್ಕೊರಿ. ನೀವು ಮನೆಯೊಳಗಿದ್ರಿ, ಮೊದ್ಲಿನ ಜನ ಏನ್ ಮಾಡ್ತಿದ್ರು, ಗಂಡ ಸತ್ರ ಸತಿ ಸಹಗಮನ ಪದ್ಧತಿ, ಇಲ್ಲ ಗಂಡ ಸತ್ರ ಬೆಂಕಿಗೆ ಹಾರ್ಬೇಕು, ಇಲ್ಲ ಗಂಡ ಸತ್ರ ತಲೆ ಬಳಸ್ಕೊಂಡು ಅಡ್ಡಾಡ್ಬೇಕು ಅಂತ ಮೊದ್ಲಿನ ಜನ ಮಾಡ್ತಿದ್ರು. ಆ ಮಹಿಳೆಯರಿಗೆ ಗೌರವ ತಂದು ಕೊಟ್ಟು, ಮಹಿಳೆಯರಿಗೆ ಮೀಸಲಾತಿ ಕೊಟ್ಟು ನಮ್ಮನ್ನ ಗೌರವ ಸ್ಥಾನದಲ್ಲಿ ಇಲ್ಲಿ ಬಂದು ನಿಂತೇವಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆ. ಜೊತೆಗೆ ನೀವೆಲ್ಲಾ ಜಾತಿ ಏನು ದೊಡ್ಡ ದೊಡ್ಡ ನೌಕರಿ ಮಾಡಕತ್ತೀರಲ್ಲ, ನಿಮಗ್ ಒಂದ್ ವೆಟರ್ನಿಟಿ ರಜೆ ಆಗಿರ್ಬೋದು, ತಂದೆ ತಾಯಿ ಹಕ್ಕೊಳಗ ಸಮನಾದ ಆಸ್ತಿ ಇರ್ಬೋದು, ಎಲ್ಲಾ ಸಿಗುವಂಗ್ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಲಿತ ಹೆಣ್ಮಕ್ಳು ನಾವು ಬಂದೇ ಬರ್ತೀವಿ, ನಮ್ಮ ರಕ್ತದೊಳಗ ಅಂಬೇಡ್ಕರ್ ಅವರು ಅದಾರ ಅಂತ ನಾವು ಬರ್ತೀವಿ. ಆದ್ರ ಇಡೀ ದೇಶದ ಹೆಣ್ಣು ಮಕ್ಳು ಏನ್ ಹೇಳಕತ್ತೇವಲ್ಲ, ಒಂದ ಒಂದ್ ತಿಳ್ಕೊರ್ರಿ, ಹೆಣ್ಣು ಮಕ್ಕಳಿಗಾಗಿ ಕಾನೂನು ಮಂತ್ರಿ ಇದ್ದಂತವ್ರು ರಾಜೀನಾಮೆ ಕೊಟ್ಟು ಕೆಳಗಿಳಿದಾರ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗ ಹಿಂದೂ ಕೋಡ್ ಬಿಲ್ 50% ಹೆಣ್ಣು ಮಕ್ಕಳಿಗೆ ಮೀಸಲಾತಿ ಬೇಕಂತ ಹೋರಾಡುವಾಗ ಯಾರು ಒಪ್ಪದೇ ಇರುವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ಸ್ಥಾನವನ್ನ ರಾಜೀನಾಮೆ ಕೊಟ್ಟು ಕೆಳಗಿಳಿದ್ರು. ಈಗ ಆ ಪರಿಸ್ಥಿತಿ ನಮ್ಮ ಹೆಣ್ಮಕ್ಳನ್ನ ತಲೆ ಮ್ಯಾಗ ಕಾಲಿಟ್ಟು ತುಳಿದು ನಮ್ಮನ್ನ ಹಾಳು ಮಾಡಿ ರಾಜಕೀಯ ಮಾಡುವಂತ ಮಂತ್ರಿಗಳದಾರ. ಒಂದ ತಿಳ್ಕೊರಿ, ದಯವಿಟ್ಟು ಎಲ್ಲಾ ಹೆಣ್ಣು ಮಕ್ಕಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ನೆನೆಸಿದ್ರ ನಿಮಗ ಸಿಕ್ಕಿರುವಂತ ಒಂದ ಹಕ್ಕುಗಳಿಗೂ ಒಂದ್ ಸಾರ್ಥಕತೆ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೇನೆ. ನನ್ನ ಹೆಸರು
ಬಂದ್ ಕರೆ ಎಷ್ಟು ದಿನ, ಟೈಮಿಂಗ್ ಏನೇನಿದೆ?
ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ.
ಮೊನ್ನೆ ಕಳೆದ ಡಿಸೆಂಬರ್ 18ರಂದು ಸಂಸತ್ನ ಚಳಿಗಾಲದ ಅಧಿವೇಶನದಲ್ಲಿ ಸಂವಿಧಾನದ ಮೇಲಿನ ಚರ್ಚೆ ನಡೆಯುವಾಗ ರಾಜ್ಯಸಭೆಯಲ್ಲಿ ಈ ದೇಶದ ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಆ ಸಂವಿಧಾನದ ಮೇಲಿನ ಚರ್ಚೆಯಲ್ಲಿ ಮಾತನಾಡ್ತಾ ಮಾತನಾಡ್ತಾ ಹಗಲೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಏನು ಜಪ್ಸಾಕತ್ತೀರಿ, ಇದು ಪ್ಯಾಷನ್ ಆಗಿದೆ. ನೀವು 100 ಸರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದ್ರ ಬದಲಿ ಅಷ್ಟು ಸರಿ ದೇವ್ರುಗಳನ್ನ ನೆನೆಸಿದ್ರೆ ನಿಮ್ಗೆ 7 ಜನ್ಮದ ಸ್ವರ್ಗ ಸಿಗ್ತೈತಿ ಅಂತ ಹೇಳಿದ್ರು. ಅಪ್ಪ ಅಮಿತ್ ಶಾ, ಲುಚ್ಚ ಅಮಿತ್ ಶಾ, ನೀನು MP ಆಗಿ ಆರಿಸಿ ಬಂದು ಕೇಂದ್ರ ಗೃಹ ಮಂತ್ರಿ ಆಗಕ್ಕೆ ಯಾವ ದೇವ್ರುಗಳು ನಿನಗೆ ಸೀಟ್ ಮ್ಯಾಗ ತಂದು ಕೊಟ್ಟಿಸಿದ್ರು? ಸಂವಿಧಾನದ ಅಡಿಯಲ್ಲಿ ನೀ MP ಆಗಿ ಗೃಹ ಮಂತ್ರಿ ಆದ್ಯೋ, ಅಥವಾ ದೇವ್ರುಗಳು ನಿನ್ನ MP ಮಾಡಿದ್ರು? ನಿನಗೆ 7 ಜನ್ಮದ ಸ್ವರ್ಗ ಸಿಗತೈತಲ್ಲ, ಅದು ಯಾವ ದೇವ್ರುಗಳ ಕಡೆ 7 ಜನ್ಮದ ಸ್ವರ್ಗ ಸಿಗುವಂತ ಕೋಪನ್ಗಳಿದಾವು? ನೀನು ಯಾವ ಜನ್ಮದೊಳಗೆ ಸ್ವರ್ಗ ನೋಡಿ ಬಂದು ನಮಗೆ ತಿಳಿಸೋದಿಲ್ಲ. ಅಂದ್ರೆ ಆ ದೇವ್ರುಗಳ ಕಡೆ ನಾವು ಕೋಪನ್ ಕೇಳ್ತೇವೆ, ಎಲ್ಲಿ ಸ್ವರ್ಗದ ಕೋಪನ್ ಅಂತೇಳಿ. ಸುಳ್ಳ ಇಲ್ಲಾರದನ್ನ ಮೌಢ್ಯ ಬಿತ್ತುವಂತ ಕೆಲಸ ಮಾಡಿ ಈ ಹಿಂದೆ ಇದ್ದಂತ ಮನುವಾದವನ್ನ ಮತ್ತು ಈ ದೇಶದ ಜನರ ಮೇಲೆ ಏರುವಂತ ಷಡ್ಯಂತ್ರ ಮಾಡ್ತಕ್ಕಂಥ ನಿಮ್ಮ RSS ಚಡ್ಡಿಗಳ ಬಣ್ಣ ಬಯಲಾಗಕತೈತಿ. ಈ ಕೂಡಲೇ ಪ್ರಧಾನಿಗೆ ಏನಾದ್ರು ಮಾನ ಮರ್ಯಾದಿದ್ರೆ ಈ ಕೂಡಲೇ ಅಮಿತ್ ಶಾನನ್ನ ಸಂಪುಟದಿಂದ ವಜಾ ಮಾಡಬೇಕು. ವಜಾ ಮಾಡಿ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ ಅಮಿತ್ ಶಾನ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೇವೆ.
ಸರ್, ಇದು ಆಗ್ಲಿ ನ್ಯಾಯ ನಿಮ್ಗೆ ಸಿಗಲಿಲ್ಲ ಅಂದ್ರೆ ಏನು ಮಾಡ್ತೀರಿ?
ನ್ಯಾಯ ಇದು ಆರಂಭ. ಇದು ಇವತ್ತಿನ ಬಂದ್ ಏನು ಕರೆ ಕೊಟ್ಟೇವಿ ಆರಂಭ. ಎಲ್ಲಿವರೆಗೂ ಅವನು ವಜಾ ಮಾಡೋದಿಲ್ಲ ಅಲ್ಲಿವರೆಗೂ ನಿರಂತರ ಹೋರಾಟ ನಮ್ಗೆ ಇನ್ನೂ ಉಗ್ರವಾದಂತ.